ಕುಂಟೆ ಬಿಲ್ಲೆ ಕುಂಟೆ ಬಿಲ್ಲೆ ಅವ್ರಿಗೆ. ಈಗ ಒಂದು ಮದುವೆನಲ್ಲಿ ಬಡವನು ಬರ್ತಾನೆ, ಶ್ರೀಮಂತನು ಬರ್ತಾನೆ, ಒಂದೇ ಊಟ, ಬೇರೆ ಬೇರೆ ಊಟ ಯಾವುದೂ ಇಲ್ಲ. ಅದೇ ಪ್ರೇಕ್ಷಕ ನಮ್ಮದು, ಅದೇ ಪ್ರೇಕ್ಷಕ, ಅದೇ ಪ್ರೇಕ್ಷಕ ಬಂದು ಕಾಂತಾರ ನೋಡ್ತಾನೆ, ಅದೇ ಪ್ರೇಕ್ಷಕ ಬಂದು ಕುಂಟೆ ಬಿಲ್ಲೆನೂ ನೋಡ್ತಾನೆ. ಅವ್ರ ಚಿತ್ರ ಅಂದ್ರೆ ಅವ್ರಿಗೆ ಅವರು ಅವರವರ ಒಂದು ಇದಕ್ಕೆ ಆರ್ಥಿಕತೆಗೆ ಅವರು ದೊಡ್ಡ ಮಟ್ಟದಲ್ಲಿ ಮಾಡಿರ್ತಾರೆ, ನನ್ನ ಚಿತ್ರದ ನಮ್ಮ ಆರ್ಥಿಕತೆಗೆ ನಾವು ಮಾಡಿರ್ತೀವಿ. ಬಟ್ ಸಿನಿಮಾ ಒಂದೇ. ಚಿನ್ನ ಯಾವಾಗಿದ್ರೂ ಚಿನ್ನದ ಥರನೇ ಇರುತ್ತೆ. ಅದನ್ನು ಯಾರೂ ಅವನು ಒಂದು ಕೆ ಜಿ ತಗೊಳ್ಳಿ ಅಥವಾ ನೂರು ಗ್ರಾಮ್ ತಗೊಳ್ಳಿ, ಒಂದು ನೀವು ಬಹುಶಃ ಒಂದು ಕೆ ಜಿ ಚಿನ್ನ ತಗೊಂಡ್ರು ನೀವು ಉಂಗುರ್ಗೆ ಹಾಕೋದು ಹತ್ತೇ ಗ್ರಾಮ್ ಅಲ್ಲ. ಅದೇ ಥರ ಸಿನಿಮಾ ಅಂತಕ್ಕಂಥದ್ದು ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಅದು ಎಲ್ಲರೂ ನೋಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಕಾಂತಾರ ಬಗ್ಗೆ ನಾವೇನು ಹೆದರ್ಕೊಂಡಿಲ್ಲ. ಯಾಕೆ ಹೆದರ್ಕೋಬೇಕು? ನಾವು ಜೈ ಅಂತ ಬಿಟ್ಟಿದ್ದೀವಿ. ಎಲ್ಲ ಪ್ರೇಕ್ಷಕನ ಬಗ್ಗೆ ತುಂಬ ನಂಬಿಕೆ ಇದೆ. ಒಂದು ಒಳ್ಳೆ ಸಿನಿಮಾವನ್ನು ಕೊಟ್ಟಾಗ ಕನ್ನಡ ಪ್ರೇಕ್ಷಕ ಸೋಲಿಸ್ತಾನೆ ಅನ್ನೋದಾದರೆ ಅದು ಪ್ರೇಕ್ಷಕನ ಒಲವು ಅವನು ಬಿಟ್ಟಿದ್ದೆ ಹೊರತು ನಮಗಲ್ಲ. ಬಟ್ ನನ್ಗೆ ಹೇಳ್ತಾ ಇದ್ದೀನಿ, ನಮ್ದು ಒಳ್ಳೆ ಸಿನಿಮಾ ಇದೆ, ಖಂಡಿತ ಗೆದ್ದೆ ಗೆಲ್ಲುತ್ತೆ. ಅದರಿಂದ ಧೈರ್ಯವಾಗಿ ಬರ್ತಾ ಇದ್ದೀವಿ. ಗೆಲ್ಲೋನಿಗೆ ಧೈರ್ಯ ಇದೆ, ಗೆಲ್ತೀವಿ ಅಷ್ಟೇ.
ಸಿನಿಮಾ ಯಾವಾಗ?